ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ನಾನು ಹೊರಗಡೆ ಬರಲಿಕ್ಕೆ ಸ್ವಲ್ಪ ಕತ್ತಲಾಗ್ತಾ ಬಂದಿದೆ. ಹಾಗಾಗಿ ಒಂದು ನೆನಪಿರೋ ಹಾಡನ್ನು ಹಾಡೋಣ ಅಂಥೇಳಿ ಇಲ್ಲೇ ನಿಂತ್ಕೊಂಡಿದ್ದೇನೆ ತೋಟದಲ್ಲಿ. ಸದ್ವಿಚಾರಧಾರೆಯಿಂದ ಚಿನ್ಮಲಿ ಸ್ಫೂರ್ತಿ, ನೋಹುತ್ಸಾಹದಿಂದ ಹೊರಗೆ ಹೊಮ್ಮಲಿ ಶಕ್ತಿ. ಸದ್ವಿಚಾರಧಾರೆಯಿಂದ ಚಿನ್ಮಲಿ ಸ್ಫೂರ್ತಿ, ನೋಹುತ್ಸಾಹದಿಂದ ಹೊರಗೆ ಹೊಮ್ಮಲಿ ಶಕ್ತಿ. ಭವ್ಯ ರಾಷ್ಟ್ರಗುಡಿಯ ಶಿಲ್ಪಕಾರರು ನಾವು, ದಿವ್ಯ ಪರಂಪರೆಯ ನವಕುಮಾರರು ನಾವು. ಭವ್ಯ ರಾಷ್ಟ್ರ ಗುಡಿಯ ಶಿಲ್ಪಕಾರರು ನಾವು, ದಿವ್ಯ ಪರಂಪರೆಯ ನವಕುಮಾರರು ನಾವು. ನವ್ಯರು ನಾವು, ನಾವು ನವ್ಯರು ನಾವು, ನಾಡ ಕಷ್ಟ ಕಳೆವ ಮಹಾಕಾರರು ನಾವು, ಮಹಾಕಾರರು ನಾವು. ಸದ್ವಿಚಾರಧಾರೆಯಿಂದ ಚಿನ್ಮಲಿ ಸ್ಫೂರ್ತಿ, ನೋಹುತ್ಸಾಹದಿಂದ ಹೊರಗೆ ಹೊಮ್ಮಲಿ ಶಕ್ತಿ. ಸದ್ವಿಚಾರಧಾರೆಯಿಂದ ಚಿನ್ಮಲಿ ಸ್ಫೂರ್ತಿ, ನೋಹುತ್ಸಾಹದಿಂದ ಹೊರಗೆ ಹೊಮ್ಮಲಿ ಶಕ್ತಿ. ಪಾದಪಾತದಿಂದ ಅರಿಯ ತೊತ್ತೊಳ ತೊಳೆದು, ಬಾಹು ಬೆಳೆಸಿ ಭೂಮಿ ಬಾನಿನೆತ್ತರ ಬೆಳೆದು. ಪಾದಪಾತದಿಂದ ಅರಿಯ ತೊತ್ತೊಳ ತೊಳೆದು, ಬಾಹು ಬೆಳೆಸಿ ಭೂಮಿ ಬಾನಿನೆತ್ತರ ಬೆಳೆದು. ಅರಳಿ ನಗುವೆವು, ಸಿರಿಯ ಮರಳಿ ತರುವೆವು, ಅಳಿದ ಪಿತರ ಆತ್ಮ ತೃಪ್ತಿಗೊಳಿಸಿ ಮೆರೆವೆವು, ತೃಪ್ತಿಗೊಳಿಸಿ ಮೆರೆವೆವು. ಸದ್ವಿಚಾರಧಾರೆಯಿಂದ ಚಿನ್ಮಲಿ ಸ್ಫೂರ್ತಿ, ನೋಹುತ್ಸಾಹದಿಂದ ಹೊರಗೆ ಹೊಮ್ಮಲಿ ಶಕ್ತಿ. ಸದ್ವಿಚಾರಧಾರೆಯಿಂದ ಚಿನ್ಮಲಿ ಸ್ಫೂರ್ತಿ, ನೋಹುತ್ಸಾಹದಿಂದ ಹೊರಗೆ ಹೊಮ್ಮಲಿ ಶಕ್ತಿ. ಗುಂಡಿಗೆ ಇದು ಗುಂಡಿನೇಟ ಗಂಜಿ ನಡುಗದು, ಎಂದಿಗೂ ಸೋಲರಿಯದಂತ ಪಂಥವು ನಮದು. ಗುಂಡಿಗೆ ಇದು ಗುಂಡಿನೇಟ ಗಂಜಿ ನಡುಗದು, ಎಂದಿಗೂ ಸೋಲರಿಯದಂತ ಪಂಥವು ನಮದು. ಯೋಧರು ನಾವು, ಸಿಂಹನಾದರು ನಾವು, ನಾವೇ ಇರಲು ತಾಯಿಗಿನ್ನು ಎಲ್ಲಿಯ ನೋವು, ಇನ್ನು ಎಲ್ಲಿಯ ನೋವು. ಸದ್ವಿಚಾರಧಾರೆಯಿಂದ ಚಿನ್ಮಲಿ ಸ್ಫೂರ್ತಿ, ನೋಹುತ್ಸಾಹದಿಂದ ಹೊರಗೆ ಹೊಮ್ಮಲಿ ಶಕ್ತಿ. ಸದ್ವಿಚಾರಧಾರೆಯಿಂದ ಚಿನ್ಮಲಿ ಸ್ಫೂರ್ತಿ, ನೋಹುತ್ಸಾಹದಿಂದ ಹೊರಗೆ ಹೊಮ್ಮಲಿ ಶಕ್ತಿ. ಕ್ಲೈಬ ಕರ್ಮಸಗಳ ತಡೆಯ ಮೆಟ್ಟಿ ಮುರಿವೆವು, ಶೂದ್ರ ಹೃದಯ ದುರ್ಬಲತೆಯ ಅಟ್ಟಿ ಬಿಡುವೆವು. ಕ್ಲೈಬ ಕರ್ಮಸಗಳ ತಡೆಯ ಮೆಟ್ಟಿ ಮುರಿವೆವು, ಶೂದ್ರ ಹೃದಯ ದುರ್ಬಲತೆಯ ಅಟ್ಟಿ ಬಿಡುವೆವು.
ಅಟ್ಟಿ ಬಿಡುವೆವು, ಮುಂದೆ ಹೆಜ್ಜೆ ಇಡುವೆವು. ಶುದ್ಧ ಹೃದಯದಿಂದ ನಾವು ಗೆದ್ದು ಬರುವೆವು, ನಾವು ಗೆದ್ದು ಬರುವೆವು. ಶುದ್ಧ ಹೃದಯದಿಂದ ನಾವು ಗೆದ್ದು ಬರುವೆವು, ನಾವು ಗೆದ್ದು ಬರುವೆವು. ಸದ್ವಿಚಾರಧಾರೆಯಿಂದ ಚಿನ್ಮಲಿ ಸ್ಫೂರ್ತಿ, ನಹುತ್ಸಾಹದಿಂದ ಹೊರಗೆ ಹೊಮ್ಮಲಿ ಶಕ್ತಿ. ಸದ್ವಿಚಾರಧಾರೆಯಿಂದ ಚಿನ್ಮಲಿ ಸ್ಫೂರ್ತಿ, ನಹುತ್ಸಾಹದಿಂದ ಹೊರಗೆ ಹೊಮ್ಮಲಿ ಶಕ್ತಿ. ನಹುತ್ಸಾಹದಿಂದ ಹೊರಗೆ ಹೊಮ್ಮಲಿ ಶಕ್ತಿ, ನಹುತ್ಸಾಹದಿಂದ ಹೊರಗೆ ಹೊಮ್ಮಲಿ ಶಕ್ತಿ. ಹಾಯ್ ಫ್ರೆಂಡ್ಸ್, ನಾನು ಹಾಡಿರುವಂಥ ಹಾಡು ಚೆನ್ನಾಗಿದ್ದರೆ ನನಗೊಂದು ಲೈಕ್ ಕೊಡಿ, ಕಮೆಂಟಲ್ಲಿ ವಿಷಯವನ್ನು ಹಂಚಿಕೊಳ್ಳಿ. ಧನ್ಯವಾದಗಳು.